ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಖುಷಿ ಜೆ ಎಚ್. ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಶ್ರೀರಾಮಕುಂಜೇಶ್ವರ ಆಂಗ್ಲ ಮಾಧ್ಯಮ ಶಾಲೆ ರಾಮಕುಂಜದಲ್ಲಿ ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡ ಕಾಡಮರು ಆಗ್ಯಾವ. ಯಾಕ ಶಿವಲಿಂಗ ನಡೆಸುತ್ತೀ ಹಿಂಗ, ಏನೇನು ಇಲ್ಲಯ್ಯ ನಮ್ಮ ಕೈಯಾಗ. ಎಡವಿಸಿ ತಾಳ ಉರುಳಿಸಿದಾಳ ನಡೆಸುತ್ತೀ ಬಾಳ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡ ಕಾಡಮರು ಆಗ್ಯಾವ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ. ನಾ ಹೂವು ಹಣ್ಣು ತಂದೆ, ಕಣ್ಣೀರು ನೀನು ತಂದೆ. ನಾನು ಅರಲಿಲ್ಲ ತಂತಾನೆ ಬಂತಲ್ಲ. ಹೇ ಶಿವ ಜೀವವ ಕಾಡುತ್ತೀಯಾಕೋ ಶಿವ, ಮನಸ್ಸು ಒಡೆದಾವ. ಶಿವ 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 ಶಿವನೇ, ಹರ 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 ಹರನೇ. ಶಿವ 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 ಶಿವನೇ, ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿ ಆಡ ಕಾಡಮರು ಆಗ್ಯಾವ. ಹೂ ಮುಳ್ಳು ಒಂದೇ ಗಿಡಕ ಹಿಂಗಾರ ಜೋಡಿಸಿಟ್ಟಿ, ಹೂ ಮುಳ್ಳೋ ಒಂದೇ ಗಿಡಕ ಹೆಂಗಾರ ಜೋಡಿಸಿಟ್ಟಿ ಭೇದ ನಮಗಿಲ್ಲ, ನಿನ್ನಾಟ ಸರಿ ಇಲ್ಲ. ನೀನು ನಗಬೋದ ನಾನಾಗಿ ಅಳಬೋದ? ಹೇ ಶಿವ ಜೀವವ ಕಾಡುತ್ತೀಯ ಕೋ ಶಿವ, ಕನಸು ಒಡೆದವ. ಶಿವ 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 ಶಿವನೇ. ಹರ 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 ಹರನೇ. ಶಿವ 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 ಶಿವನೇ. ಹರ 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 ಹರನೇ. ಕೇಳು ಮಾದೇವ ಮನ್ಸನ ಜೀವ, ನೀನುಡಿಸಿಯಾಡ ಕಾಡಮರು ಆಡ್ಯಾವ, ಡಮರು ಆಗ್ಯಾವ.